ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ, ಇದರ ಒಂದು ಸಾರ ರೂಪದ ಅಧ್ಯಯನವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಶ್ರೇಷ್ಠ ವಾಗ್ಮಿ ಸಾಹಿತಿ ಶ್ರೀ ಸಿ ಪಿ ಕೃಷ್ಣಕುಮಾರ್ ಅವರ ಲೇಖನ, ದೊಡ್ಡ ಲೇಖನ, ಸುಮಾರು ಹದಿನೆಂಟು ಪುಟಗಳ ಲೇಖನ ಮುಂದುವರಿಸ್ತಾ ಇದ್ದೇನೆ. ಗಮ ಗಮ ಮಾ ಗಮಾಡಿಸ್ತಾವ ಮಲ್ಲಿಗೆ, ಇದು ಅತ್ಯಂತ ವಿಶಿಷ್ಟ ಕವನ. ಹೆಣ್ಣೊಬ್ಬಳು ಗಂಡನನ್ನು ಉದ್ದೇಶಿಸಿದಂತೆ ಇಲ್ಲಿನ ಸಂದರ್ಭ. ನೀವು ಹೊರಟಿದ್ದೀಗ ಎಲ್ಲಿಗೆ ಎಂದು ಅವಳು ಕರುಳು ಇಳಿಯುವ ಪ್ರಶ್ನೆಗೆ ಪದ್ಯದ ಪಲ್ಲವಿಯಾಗಿದೆ. ಇದುವರೆಗೆ ಭೋಗದಲ್ಲಿ ಮುಳುಗಿದ್ದ ಆ ವ್ಯಕ್ತಿ ಈಗ ತದ್ವಿಮುಖನಾಗಿ ಇದ್ದಕ್ಕಿದ್ದಂತೆ ಎತ್ತಲೋ ಹೊರಟಿದ್ದಾನೆ. ಬಹುಶಃ ವೈರಾಗ್ಯದ ಹಾದಿ ಹಿಡಿದಿದ್ದಾನೆ ಅಂತಾರೆ. ಬೈಂದ್ರಿಯವರು ಮಾತ್ರ ಇದನ್ನು ಬರೆದಿಲ್ಲ. ತುಂಬಿ ತುಳುಕ್ಯಾಡತಾವತು ಕಡಕಿ, ಎವಿ ಅಪ್ಪ ತಾವ ಕಣ್ದುಡುಕಿ, ಕನಸು ತೇಲಿ ಬರತಾವ ಹುಡುಕಿ, ನೀವು ಹೊರಟಿದ್ದೀಗ ಎಲ್ಲಿಗೆ. ಆಮೇಲೆ ಇದುವರೆಗೆ ತಾವು ಹೇಗೆ ಒಂದಾಗಿದ್ದು ಸುಖಿಸಿದ್ವಿ ಎಂಬುದನ್ನು ಅವಳು ಹೇಳಿಕೊಳ್ಳುತ್ತಾಳೆ. ನಮ್ಮ ನಿಮ್ಮ ಒಂದತನದಾಗ ಹಾಡು ಹುಟ್ಟಿ ಒಂದು ಮನದಾಗ, ಬೆಳದಿಂಗಳಾತು ಬನದಾಗ, ನೀವು ಹೊರಟಿದ್ದೀಗ ಎಲ್ಲಿಗೆ. ಮುಂದೆ ಅವರು ನಾವು ಬಂದೇವಲ್ಲಿ ದಿಲ್ಲಿಗೆ, ಬಾಯಿ ಬಿಟ್ಟವಲ್ಲ ಮಲ್ಲಿಗೆ, ನೀರೊಡೆತಿತಲ್ಲ ಕಲ್ಲಿಗೆ, ನೀವು ಹೊರಟಿದ್ದೀಗ ಎಲ್ಲಿಗೆ. ನೀರೊಡೆದಿತಲ್ಲ ಕಲ್ಲಿಗೆ ಎಂಬ ಮಾತಿನಲ್ಲಿ ಏನು ಸೊಗಸವಿದೆ. ಸಂಸಾರದ ಕ್ಲೇಶ ಕಾಠಿಣ್ಯಗಳನ್ನು ಅವರು ಅನುಭವಿಸಲಿಲ್ಲ. ಎಲ್ಲವೂ ಅವರ ಪಾಲಿಗೆ ರಸವತ್ತಾಗಿಯೇ ಇತ್ತು. ಯಾರೂ ನಿರೀಕ್ಷಿಸದಿದ್ದರೂ ಈ ಆಘಾತವನ್ನು. ಬಂತ್ಯಾಕ ನಿಮಗ ಇಂಥ ಮುನಿಸು, ಬೀಳಲಿಲ್ಲ ನಮಗ ಇದರ ಕನಸು, ರಾಯ ತಿಳಿಯಲಿಲ್ಲ ನಿಮ್ಮ ಮನಸ್ಸು, ನೀವು ಹೊರಟಿದ್ದೀಗ ಎಲ್ಲಿಗೆ.
ಅಂತೂ ಈ ಕವಿತೆಯ ಧ್ವನಿಪೂರ್ಣತೆ, ನಾಟಕೀಯತೆ, ಲಯದಲ್ಲಿ ಆದ್ಯಂತವಾಗಿ ಮಿಡಿಯುವ ವಿಷಾದದ ಭಂಗಿ ಅದನ್ನು ಸಹೃದಯ ಪಾಲಿಗೊಂದು ಅವಿಸ್ಮರಣೀಯವಾದ ಅನುಭವವನ್ನಾಗಿಸಿದೆ. ಮುಂದಿನ ಕವಿತೆ ತುತ್ತಿನ ಚೀಲ. ಬೇಂದ್ರೆಯವರ ಸಾಮಾಜಿಕ ಪ್ರಜ್ಞೆಗೆ ಜ್ವಲಂತ ದೃಷ್ಟಾಂತವಾಗಿಸಿದೆ. ದಾರಿದ್ರ್ಯದ ಹಸಿವಿನ ಘೋರ ದುರಂತವನ್ನು ಇಲ್ಲಿ ಕವಿ ಮನಮುಟ್ಟುವಂತೆ ಚಿತ್ರಿಸಿದ್ದಾರೆ. ಮೊದಲು ಅನ್ನಬ್ರಹ್ಮದ ದೇಗುಲದಲ್ಲಿ ನಡೆಯುವ ವಿಕಟ ಪೂಜೆಯನ್ನು ಬಣ್ಣಿಸುತ್ತಾರೆ. ಬೆಳಗು ಬೈಗು ಚಿಳಿ ಚಿಟಿ ಬೆಂಕಿ ಡೊಂಬರ ಪೂಜೆಯು ಕಾಗೆಯ ಮಂತ್ರ ಗಾಳಿಯ ಎಡೆಯೋ ಬೊಬ್ಬೆಯ ಗಂಟೆ. ಇದು ಬಡವರ ಬ್ರಹ್ಮದೇಗುಲ. ಮೌನದ ವೀಣೆಗೆ ಕರುಳಿನ ತಂತಿ ಮಿಡಿದು ಮಿಡಿದು ಮಿರಿ ಮುರಿದವು ಬೆರಳು ಅಂಥೇಳಿ ಬರ್ಕೋತ ಬರ್ಕೋತ ಶ್ರೀಮಂತರನ್ನು ಎಷ್ಟು ಚಂದ ಅವರು ದೂಷಿಸಾರ ಎಂಬುದನ್ನು ಬರ್ತದೆ ಇಲ್ಲಿ. ಬಿಡುಗಣ್ಣ ದೇವತೆಗಳು ಅಂದರೆ ಶ್ರೀಮಂತರು. ಬಿಡುಗಣ್ಣವರಿಗೆ ಕಾಣುವುದಿಲ್ಲ ಅಮೃತದ ತೇಗಿನ ಮದವಂತಹುದು ಎಂದು ಕವಿ ಕಟ್ಕುತ್ತಾರೆ ಅಂತ ಬರೀತಾರೆ. ಆಮೇಲೆ ಪೂಜ್ಯವೆನಿಸುವ ದೇವತೆಗಳು ಮತ್ತು ಅಮೃತವಿಲ್ಲ ವಿಡಂಬನಗೊಂಡಿರುವುದನ್ನು ಗಮನಿಸಬೇಕು. ಹಸಿದು ಕಂಗಾಲಾದ ಸಾಮಾನ್ಯನೊಬ್ಬನ ನಿಲುವಿನಲ್ಲಿ ಬೇಂದ್ರೆ ನುಡಿಯುತ್ತಿದ್ದಾರೆ. ಆಮೇಲೆ ನೋಡ್ರಿ, ಬರಿದೋ ಬರಿದು ತೆರವೋ ತೆರಿದು ಬಡವರ ಬಗ್ಗರ ತುತ್ತಿನ ಚೀಲ. ಭೂಮಿ ತಾಯಿ ಬಂಜೆಯಲ್ಲ, ಬೇಕಾದಷ್ಟು ಕೊಟ್ಟೇ ಕೊಡ್ತಿರ್ತಾಳೆ. ಅದನ್ನು ಯಾರೋ ಲಪಟಾಯಿಸಿ ಲಪಟಾಯಿಸಿ ಕೃತಕವಾದ ಕ್ಷಾಮಗಳನ್ನು ಸೃಜಿಸುತ್ತಾರೆ ಅಂತಾರೆ ಬೇಂದ್ರೆ. ದೇವರದೊಂದು ಗೋರಿಯ ಕಟ್ಟಿ ಧರ್ಮದ ಧೂಪಕ್ಕೆ ಬೆಂಕಿಯ ನಿಕ್ಕಿ ನೆಲವನ್ನೆಲ್ಲ ತುತ್ತುವೆನೆಂದು ಗದರುತ್ತಿಹುದು ಗರ್ಜಿಸುತ್ತಿಹುದು ಬಡವರ ಬಗ್ಗರ ತುತ್ತಿನ ಚೀಲದ ಒಳಗಿನ ಒಳದನಿಯೊಂದು. ಬಡವರಿಗೂ ಪ್ರಾಯ ಗೊತ್ತಿಲ್ಲ, ತಮ್ಮ ತುತ್ತಿನ ಚೀಲದ ಒಳದನಿಯ ಮೊರೆತ ಮುಂದೆ ಅದು ಒಂದು ಸಿಡಿದು ಹಿಂಸಾತ್ಮಕವಾಗುತ್ತದೆ. ಕವಿಯ ಕಲ್ಪನೆ ಇತ್ತೀಚೆಗೆ ಸತ್ಯವಾಗುತ್ತಿರುವುದನ್ನು ನಾವು ಕಾಣುತ್ತಿದ್ದೇವೆ. ನಕ್ಸಲೀಯ ಚಳವಳಿಗಳು ಇತ್ಯಾದಿಗಳು ಇದಕ್ಕೆ ಸಾಕ್ಷಿಯಾಗಿವೆ. ಆದರೆ ಸಮಾಜವಾದದ ಹೊಳಹು ಕವಿತೆಯಲ್ಲಿ ಕಲೆಯಾಗಿ ಬಂದಿದೆ ಹೊರತು ಪ್ರಚಾರಾತ್ಮಕ ರಕ್ತ ದೋಷಣೆಯಾಗಿ ಬಂದಿಲ್ಲ.
ಅನ್ಯಾಯ, ಅಸಮತೆ, ಶೋಷಣೆಗಳಿಗೆ ಕೆರಳಿಯೂ ಬೇಂದ್ರೆ ಕವಿಯಾಗಿಯೇ ಉಳಿದಿದ್ದಾರೆ. ಇನ್ನು ಸಾಮಾನ್ಯ ಜನಜೀವನದ ಇನ್ನೆರಡು ಮುಖಗಳನ್ನು ಚಿತ್ರಿಸುವ ಕವನಗಳು ನಾನು ಬಡವಿ, ಬಿಸಿಲು ಗುದುರೆ. ಈ ನೋಡಿ, ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ಪತಿಯೇ ಅವಳ ಸರ್ವಸ್ವ, ಅವನ ಕಣ್ಣು ಕಟ್ಟುವಂಥ ಮೂರ್ತಿಯೇ ಅವಳ ಕಿವಿಗೆ ಮೆಚ್ಚಿನೋಲೆ. ಅವಳಿಗೆ ಮೈತುಂಬ ಬಟ್ಟೆಯಿಲ್ಲ, ಅವನೇ ಅವಳಿಗೆ ಬಟ್ಟೆ ಎಂಬ ಭಾವ ಸ್ವಾರಸ್ಯಪೂರ್ಣವಾದುದು. ಮುಂದೆ ನೋಡ್ರಿ, ಅವನ ಸ್ಪರ್ಶವೇ ಅವಳ ಮೈಗೆ ನವಿರು ಬಟ್ಟೆಯಂತೆ. ಶ್ರೀಮಂತರು ಪತ್ನಿಯರಿಗೆ ಒಡವೆ ಮಾಡಿಸಿಕೊಡುತ್ತಾರೆ, ಆ ಬಡವ ಏನು ಕೊಡಬಹುದು? ಆತ ಕೊಟ್ಟ ವಸ್ತು ಒಡವೆ ನನಗೆ ಅವಗೆ ಗೊತ್ತು, ತೋಳುಗಳಿಗೆ ತೋಳ ಬಂದಿ ಕೆನ್ನೆ ತುಂಬ ಮುತ್ತು. ಅವಳಿಗೆ ಯಾವ ಕೊರತೆಯೂ ಇಲ್ಲ. ಅವಳ ಹೊಟ್ಟೆಗೆ ಅವನು ಜೀವ ಫಲವನ್ನು, ತುಟಿಗೆ ಹಾಲು ಜೇನನ್ನು ಕೊಟ್ಟಿದ್ದಾನೆ, ಮತ್ತೇನು ಬೇಕು ಅಂಥೇಳಿ ನಮ್ಮ ಕೃಷ್ಣಕುಮಾರ್ ಅವರು ಕೇಳ್ತಾರೆ. ಬಡತನ ಒಲವಿಗೆ ಬಾಧಕವಲ್ಲ, ದಿಟ. ಆದರೆ ಅದು ಹೇಗೆ ಸಂತೋಷವನ್ನು ಬಲಿ ತೆಗೆದುಕೊಳ್ಳುತ್ತದೆ, ಮೊಗದ ಮೇಲಿನ ನಗೆಯನ್ನು ಅಳಿಸುತ್ತದೆ ಎಂಬ ಕಟು ಸತ್ಯವನ್ನು ಸಹ ಬೇಂದ್ರೆಯವರು ಚಿತ್ರಿಸುತ್ತಾರೆ. ಇನ್ನು ಬಿಸಿಲು ಕುದುರೆ ಈ ಕವನದಲ್ಲಿ ಸಂಸಾರದ ತಾಪತ್ರಯಗಳಿಂದ ಬಾಡಿ ಹೋಗುವಳು ಮುಖ್ಯವಾಗಿ ಹೆಣ್ಣು. ಅವಳ ಸಂಕಟವನ್ನು ಇಲ್ಲಿ ಗಂಡಿನ ಬಾಯಲ್ಲಿ ಹೇಳಿಸಿರುವುದು ಯುಕ್ತವಾಗಿದೆ. ಆ ಸ್ವಾಧ್ವಿ ತನ್ನ ಅಳಲನ್ನು ತಾನಾಗಿ ಹೇಗೆ ಹೇಳಿಕೊಂಡಾಳು? ದಾಂಪತ್ಯ ಪೂರ್ವದಲ್ಲಿ ಹೆಣ್ಣಿನಲ್ಲಿದ್ದ ಉತ್ಸಾಹ ಹರ್ಷಗಳನ್ನು, ಅವುಗಳ ಈಗಿನ ಅಭಾವವನ್ನು ಕವಿ ಪಲ್ಲವಿ ಅನುಪಲ್ಲವಿಗಳಲ್ಲಿ ಸೂಚಿಸುತ್ತಾರೆ. ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿ ಇತ್ತ, ಏನೊಂದು ನಗಿ ಇತ್ತ, ಏಸೊಂದು ನಗಿ ಇತ್ತ, ಏರೀಕಿ ನಗಿ ಇತ್ತ ನಕ್ಕೊಮ್ಮೆ ಹೇಳ ಚೆನ್ನಿ, ಆ ನಗಿ ಇತ್ತಿತ್ತ ಹೋಗೈತಿ ಎತ್ತೆತ್ತ ಅಂಥೇಳಿ ಭಾಳ ಸುಂದರವಾದ ಶಬ್ದಗಳ ಒಂದು ಸಂಮೋಹನ. ಅಂದು ಹುಡುಗಿಯಾಗಿದ್ದ ಅವಳ ನಿರಾಂತಕ ಸಹಜ ಚಿತ್ರ ಈ ಪಂಕ್ತಿಗಳಲ್ಲಿ ಮೂಡಿದೆ. ಕಣ್ಣಾನ ಬೆಳಕೇನ ಮಾರ್ಯಾಗಿನ ತುಳುಕೇನ, ತುಡಿಯ ತುಟಿಯಾಗಿನ ಝಳಕೇನ, ಉಡುಗಿಯ ಮಾಟೇನ, ನಡಗಿಯ ಥಾಟೇನ, ಹುಡುಗಿ ಹುಡುಗಾಟೇನ. ಆಗ ಬದುಕು ಯಾಂತ್ರಿಕವಾಗಿರಲಿಲ್ಲ, ವೈವಿಧ್ಯಪೂರ್ಣವಾಗಿತ್ತು. ನೋಟ, ನುಡಿ, ನಡೆಗಳಲ್ಲಿ ನವೋನಯವಾಗಿದ್ದವು. ಸುಖದ ಹೊರತು ಬೇರೊಂದರ ಅರಿವು ಇರಲಿಲ್ಲ ಅಂಥೇಳಿ ಬರ್ದಾರ ನಮ್ಮ ಕೃಷ್ಣಕುಮಾರ್ ಅವರು. ಕಂಡಾಗ ಕಾಣಲಿಲ್ಲ, ಅಂದಾಗನ್ನಲಿಲ್ಲ, ಬಂದಾಗ ಬರಲಿಲ್ಲ, ಚಂದಾನ ಒಂದೊಂದು ಅಂದೇನಿ ಬೇರೊಂದ ಅರಿವಿನ ಇರಲಿಲ್ಲ. ನಮಸ್ಕಾರ. ಮತ್ತು ನಾಳೆ ಮುಂದುವರಿಯುತ್ತೆ. ನಮಸ್ಕಾರ.